ಸಂದರ್ಭ ನಮ್ಮ ಎಲ್ಲ ದರದರ್ಶಿಗಳು ತತ್ವ ಆದರ್ಶದ ಮೇಲೆ ಕೈಗೊಂಡ ಕಟ್ಟಾಗಿತ್ತು ಇವತ್ತು ನಾವೆಲ್ಲ ನಡೆದ ಮೇಲೆ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿಯಲ್ಲಿ ನಾವು ಮಂಡ್ವಿ ಇದನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಯಾವುದೇ ಪೂಜೆ ಬಂದರೂ ಆಧಾರದ ಮೇಲೆ ಅವರು ನಡೆಯಬೇಕು ಆ ತತ್ವವನ್ನು ಪಾಲನೆ ಮಾಡುವಂಥ ನೀವು ತೋರಿಸ್ಬೇಡಿ ಅವರನ್ನು ಘೋಷಣೆ ತಿಳಿಸಿಕೊಂಡು ಅವರು ಅನೇಕ ಸಂದರ್ಭದಲ್ಲಿ ಇವತ್ತು ಏನು ಈ ತತ್ವವನ್ನು ಮತ್ತು ನಮ್ಮ ಪೀಠದ ನಮ್ಮ ತರದಸಿಗಳ ಏನು ಒಂದು ಸಲಹೆಗಳನ್ನು ಯಾವುದೇ ಕೇಳದೆ ಇರೋ ಕೇಳದೆ ಇರೋ ಕಾರಣಕ್ಕೆ ಅವರು ತಪ್ಪು ಹೆಚ್ಚೆಯನ್ನು ನಿರಂತರವಾಗಿ ಇಡ್ತಾ ಬರ್ತಾರೆ ಇವತ್ತಲ್ಲ ಹಲವಾರು ವರ್ಷಗಳಿಂದ ನೀಡುತ್ತೆ ಇದನ್ನೆಲ್ಲವನ್ನು ಗಮನಿಸಿ ಅವರು ಸಾಮಾನು ಮಾಡಿ ನೋಡಿಸ್ಕೊಟ್ಟಿದ್ದಾರೆ ಅವ್ರ ಹತ್ರ ಉಗ್ರನೂ ಬರೆದಿದ್ದಾರೆ ನಮ್ಮ ಹತ್ರ ಉಗ್ರರೂ ಅವ್ರು ಸರಿಯಾಗಿ ಇರ್ಕೊಂಡು ಹೋಗಿರ್ಕೊಂಡು ಬರ್ತಾರೆ ಇವತ್ತು ಪದೇ ಪದೇ ಇದನ್ನೇ ನೋಡೋದಾಯ್ತು ನಮ್ಮ ಮೇಲೆ ಆರೋಪ ಮಾಡೋದಾಯ್ತು ಈಗ ನಾನೊಬ್ಬ ಅಧ್ಯಕ್ಷರಾದ ಮೇಲೆ ನನ್ನ ರಾಜಕಾರಣಿ ಅಂತ ಗೊತ್ತಿದ್ದು ನಾನು ವಿರೋಧಿಗಳು ಮುಂಬ ನೆಮಿಸಿ ರಾಜಕಾರಣ ಮಾಡ್ತಾ ಇದ್ದಾರೆ ಇವತ್ತು ರಾಜಕಾರಣನೇ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ವ್ಯಕ್ತಿ ಇವ್ರ ಮೇಲೆ ಜೋ ದಬ್ಬಾಳಿಕೆ ಮಾಡ್ತಾರಂತ ತಕ್ಷಣ ಅವ್ರು ಹೇಳಿದಂತೆ ಇವತ್ತು ಬಸವ ತತ್ವವನ್ನು ಮರೆತು ಏನು ಯಿಗಾದ್ ಧರ್ಮವನ್ನು ಮರೆತು ಇವತ್ತು ಏನು ಹಿಂದೂ ಅಂತ ಅಂತ ಇವತ್ತು ಇಷ್ಟು ಭಾಳ ಸ್ಪಷ್ಟವಾಗಿ ಒಂದು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ನಿಲ್ಕ ಅವರು ಮತ್ತು ಅನೇಕ ಧರ್ಮದರ್ಶಿಗಳು ಇವತ್ತು ಒಂದು ನಿರ್ಧಾರವನ್ನು ಅವರು ಕೈಗೊಂಡಿದ್ದಾರೆ ಇವತ್ತೇನು ಅವರನ್ನ ಈ ಪೀಠದಿಂದ ಇವತ್ತು ನಿಂತರೇ ಈಗಿಂತಲೇ ಅವರು ಈ ಪೀಠಕ್ಕೆ ಬರೋಂಗಿಲ್ಲ ಅವರು ಈ ಪೀಠದಲ್ಲಿ ಜಗತ್ತಿಗೆ ಅಲ್ಲ ಅನ್ನೋದನ್ನು ಭಾಳ ಸ್ಪಷ್ಟಪಡಿಸಿ ಹೋಗಿದ್ದಾರೆ ಅದರಂತೆ ಇವತ್ತು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ ಇದು ನಮ್ಮ ಪೀಠದಲ್ಲಿ ಪೀಠದಲ್ಲಿ ನಾನು ಒಬ್ಬ ಧರ್ಮದರ್ಶಿ ಇವತ್ತು ನಾನು ಅಧ್ಯಕ್ಷ ಮಾಡಿರ್ಬೋದು ಮಾಡಿರ್ಬೋದು ಇವತ್ತು ನಾನು ರಾಜಕಾರಣಿ ಎಂದ ಕಾರಣಕ್ಕೆ ಇವತ್ತು ಎದುರಿಸುವಂತ ಕೆಲಸ ಹಿಂದ ನೋಡಿದ್ರು ಈ ಶಾ ಮಾಡಿದಂತ ಒಬ್ಬ ಏನು ವಿಧಾನಸಭೆಯ ಉಪ ಉಪನಾಯಕ ವಿರೋಧ ಪಕ್ಷದ ಉಪನಾಯಕ ಇರೋದಿಲ್ಲ ಮತ್ತೆ ನೀವು ಮತ್ತೆ ನೋಡಿದ್ರು ಅಂತೀವಿ ಇಲ್ಲ ಸುಮ್ಮನೆ ಆರೋಪ ಅಂದ್ರೆ ವಿನಾಕಾರಣ ನಾನು ಎದುರಿಸೋದಕ್ಕೆ ಇರಬಹುದು ಏನಕ್ಕಷ್ಟು ನಮ್ಮ ಎಲ್ಲ ಸದಸ್ಯರು ನಿರ್ಧಾರ ಮಾಡಿದ್ದಾರೆ ಮತ್ತು ಸಮುದಾಯದ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ ನೆರೆ ನುಡಿಗಳು ಮತ್ತು ಇವರು ಸ್ವಯಂ ಘೋಷಿತ ಆಸ್ತಿಗಳನ್ನು ಮಾಡಿದ್ದಾರೆ ಸ್ವಯಂ ಘೋಷಿತ ಸಂಸ್ಥೆಗಳನ್ನು ಮಾಡಿದ್ದಾರೆ ಇಲ್ಲೇ ಕುಡಲ ಸಂವಿಧಾನ ಒಂದು ಸಾಧನೆ ನಡೆಯುತ್ತೆ ಇಲ್ಲೇ ಕುಡಲ ಸಂಘದಲ್ಲಿ ಇವರು ಒಂದು ಸ್ವಂತ ಜಾಗ ತಗೊಂಡಿದ್ದಾರೆ ಇವೆಲ್ಲವನ್ನು ತಗೊಂಡು ಇದನ್ನೆಲ್ಲ ಪರಿಗಣಿಸಲಾಗಿ ಇನ್ನೂ ಅನೇಕ ವಿಚಾರಗಳನ್ನು ಅವು ಹೇಳುವಂಥ ಮಾಧ್ಯಮದ ಮುಂದೆ ಹಂಚ್ಕೊಳ್ಳುವಂಥದ್ದಲ್ಲ ನಾವು ಸಮುದಾಯದವ್ರ ಮುಂದೆ ಹಂಚ್ಕೊಳ್ತೀವಿ ಅದು ಪಸ್ತಲ್ ಆಗಿರುವಂಥ ವಿಷಯಗಳು ನಾವು ಪರ್ಸಲ್ ಆಗಿ ಚರ್ಚೆ ಮಾಡ್ತೀವಿ ಅದಕ್ಕೆ ಒಂದು ಘಟನೆ ನಮ್ಮ ಧರ್ಮದರ್ಶಿ